ಹೊಟ್ಟೆ ಪೂಜೆಯ ಮುಂದೆ ಮಿಕ್ಕ ಪೂಜೆಗಳಿಲ್ಲ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಕಬೀರ ಕ್ಷುಧಾ ಹೈ ಕುಕರಿ ಕರತ ಭಜನ ಮೇ ಭಂಗ, ವಾಕು ದುಕುಡ ದಾರಿಕೆ ಸುಮಿರನ ಕರು ಸುರಂಗ. ಭಾರತೀಯ ಸಂಸ್ಕೃತಿ ಒಳಗೆ ಜಪ ತಪಗಳ ಜೊತೆಯಲ್ಲಿ ಉಪವಾಸಕ್ಕೂ ಕೂಡ ಪ್ರಮುಖ ಸ್ಥಾನ ಇದೆ. ಆದರೆ ಈ ರೀತಿಯ ಅನುಷ್ಠಾನ ಮಾಡುವುದಕ್ಕೆ ಮನೋನಿಗ್ರಹ ಅತ್ಯಂತ ಅಗತ್ಯ. ಇಲ್ಲದೆ ಹೋದರೆ ಹಸುವಿನಿಂದ ಬಳಲುವ ವ್ಯಕ್ತಿಗೆ ದೈಹಿಕ ತೊಂದರೆ ಆಗ್ಬೋದು. ಇಲ್ಲವೇ ಹೊಟ್ಟೆಯ ಧ್ಯಾನದಲ್ಲಿ ಬೇರೆ ಕೆಲಸದಲ್ಲಿ ಮನಸ್ಸು ಕೊಡಬಾರದು. ಜಠರಾಗ್ನಿಯನ್ನು ಶಾಂತಗೊಳಿಸಲು ಅನ್ನಾಹಾರಗಳು ಅವಶ್ಯ. ಅದನ್ನು ಶಮನಗೊಳಿಸದ ಹೊರತು ಪೂಜಾ ಕಾರ್ಯಗಳಿಗೆ ಭಂಗ ಬಂದೀತು. ಆದರೆ ಭಕ್ತಿ ಇದ್ದರೂ ಸಹ ಉಪವಾಸವನ್ನು ತಡೆದುಕೊಳ್ಳುವ ಶಕ್ತಿ ದೇಹಕ್ಕೆ ಇರದಿದ್ದರೆ ಅಂಥವರಿಗೆ ಖಂಡಿತ ಉಪವಾಸ ಸಲ್ಲ. ಅದಕ್ಕಾಗಿ ಮಕ್ಕಳು ಮತ್ತು ವೃದ್ಧರಿಗೆ ಉಪವಾಸ ನಿಷಿದ್ಧ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅತಿಯಾದ ಆಹಾರ ಸೇವನೆ ಅಥವಾ ಆಹಾರ ವರ್ಜನೆ ಎರಡೂ ದೇಹಕ್ಕೆ ಒಗ್ಗದೇ ಇರಬಹುದು. ಹಾಗಾಗಿ ಹಸುವನ್ನು ತಾತ್ಕಾಲಿಕವಾಗಿ ಆದರೂ ಶಾಂತಗೊಳಿಸಲಿಕ್ಕೆ ಲಘು ಆಹಾರ ಸೇವನೆ ಒಳ್ಳೆಯದು. ಮೈ ಮನಸ್ಸುಗಳು ಸಹಕರಿಸಿದರೆ ಮಾತ್ರ ದೈವ ಭಕ್ತಿ, ಜ್ಞಾನ ಸಾಧನೆ, ಆನಂದ, ಸಮಾಧಾನಗಳು ಲಭಿಸಲಿಕ್ಕೆ ಸಾಧ್ಯ ಇದೆ. ಈ ಹಿನ್ನೆಲೆಯೊಳಗೆ ಸಂತ ಕಬೀರರು ಪೂಜಾ ಅನುಷ್ಠಾನಗಳ ಜೊತೆ ಜೊತೆಗೆ ಆಹಾರ ಪಾನೀಯಗಳ ಅಗತ್ಯತೆಯನ್ನು ಒತ್ತಿ ಹೇಳಿದ್ದಾರೆ. ಕಬೀರನ ತಿನ್ನುವ ಹಸಿವು ಭಜನೆಗೆ ತರುವುದು ಭಂಗ, ಕಬೀರನ ತಿನ್ನುವ ಹಸಿವು ಭಜನೆಗೆ ತರುವುದು ಭಂಗ, ತುಂಡು ರೊಟ್ಟಿ ಹೊಟ್ಟೆಗೆ ಸ್ಮರಣೆಗೆ ತಂದೀತು ರಂಗು, ಸ್ಮರಣೆಗೆ ತಂದೀತು ರಂಗು. ಹೊಟ್ಟೆ ಶಾಂತ ಇದ್ದರೆ ಮನಸ್ಸು ಕೂಡ ಶಾಂತವಾಗಿ ದೈವ ಸ್ಮರಣೆಗೆ ರಂಗು ತುಂಬೀತು ಎಂಬುದು ಕಬೀರರ ಸ್ಪಷ್ಟ ಅಭಿಮತ. ಭಕ್ತಿ ಸಾಧನೆ ಅಥವಾ ಇನ್ನಿತರ ಯಾವುದೇ ಕಾಯಕ ಮಾಡುವಾಗ ಜಠರಾಗ್ನಿಯನ್ನು ಶಾಂತವಾಗಿ ಇಟ್ಟುಕೊಳ್ಳುವುದು ಅವಶ್ಯ. ಆತ ಅರಸನಾಗಲಿ ಅಥವಾ ಅಗಸನಾಗಲಿ ತಮ್ಮ ದೈನಂದಿನ ಕಾಯಕದ ಜೊತೆಗೆ ಹಸಿವು ನೀಗಿಸುವುದು ಬಹಳ ಮುಖ್ಯ ಎಂದಿದ್ದಾರೆ. ಹೊಟ್ಟೆಗೆ ಆಹಾರ ಬೇಕಾದಂತೆ ಮನಸ್ಸಿಗೂ ಒಳ್ಳೆಯ ಚಿಂತನೆ ಅತ್ಯಂತ ಅಗತ್ಯ. ಇದನ್ನು ತಿಳಿದು ನಡೆದಾಗ ಜೀವನ ಸರಳವಾದೀತು, ಸುಂದರವಾದೀತು. ಕಾಯಕ ತತ್ವ ನಂಬಿ ದುಡಿಯುವಾಗ ಕಾಲಕಾಲಕ್ಕೆ ಅನ್ನಾಹಾರಗಳನ್ನು ಸೇವಿಸಿದರೆ ಮನಸ್ಸು ಕಾಯಕದ ಯಶಸ್ಸಿಗೆ ಸಹಕಾರಿಯಾದೀತು. ಹೊಟ್ಟೆ ಪೂಜೆಯ ಮುಂದೆ ಮಿಕ್ಕ ಪೂಜೆಗಳಿಲ್ಲ.
ಹೊಟ್ಟೆ ಪೂಜೆಯ ಮುಂದೆ ಮಿಕ್ಕ ಪೂಜೆಗಳಿಲ್ಲ, ಹೊಟ್ಟೆ ಸಾಲ ತೀರಿಸಲು ನರಜನ್ಮ ಸಾಕಾಗದು. ಹೊಟ್ಟೆ ಪೂಜೆಯ ಮುಂದೆ ಮುಕ್- ಮಿಕ್ಕ ಪೂಜೆಗಳಿಲ್ಲ, ಹೊಟ್ಟೆ ಸಾಲ ತೀರಿಸಲು ನರಜನ್ಮ ಸಾಕಾಗದು. ಹೊಟ್ಟೆ ತುಂಬಿಸಲು ನೂರೆಂಟು ಮುಖವಾಡ, ಹೊಟ್ಟೆ ತುಂಬಿಸಲು ನೂರೆಂಟು ಮುಖವಾಡ, ಹೊಟ್ಟೆ ಮಾತನು ಕೇಳು ಶ್ರೀ ವೆಂಕಟ, ಹೊಟ್ಟೆ ಮಾತನು ಕೇಳು ಶ್ರೀ ವೆಂಕಟ. ನಮಸ್ಕಾರ.